ನಂಗೆ ಬೇರೆ ಕೆಲ್ಸ ಇತ್ತು, ಅದಕ್ಕೆ ರಿಸೀವ್ ಮಾಡಿ.
ಏನು ಬೇರೆ ಬರೀ ಇಂಥದ್ದೇನು ಬೇರೆ ಕೆಲಸ ಇದೆ ಅದೇ ಐತೆ ಅಂತೇಳಿ. ಕಣ್ಣಾಗ ಕೆಂಪಾಗ್ಯಾವಲ್ಲಪ್ಪ ಇಲ್ಲಿ. ಯಾಕೆ ನಿದ್ದೆ ಮಾಡಿ ರಾತ್ರಿ?
ನಿನ್ನ ಜೊತೆ ಮಾತಾಡತ್ತೀನಿಲ್ಲ ಅದಕ್ಕೆ.
ಯಾಕೋ ಆದ್ರೆ ಮಸ್ತ್. ಯಾಕೆ ಪ್ರಿಯಾ?
ಏನ್ ಮಾಡತ್ತಿ ಇಲ್ಲಿ?
Just friends Priya.
ಯಾರಕ್ಕಿ?
Lavanya
ಏ ಯಾರ್ ನೀ? ಇಲ್ಲೇನ್ ಮಾಡತ್ತಿ?
ಫ್ರೆಂಡ್ಸ್. ಅಕ್ಕಿ ಯಾಕೆ ಹೊಡಿತೀಯ? ಅಕ್ಕಿ ಯಾಕೆ ಹೊಡಿತೆ?
ಏನ್ ಮಾಡತ್ತಿ ಇಲ್ಲೇ?
ಅಕ್ಕಿ ಯಾಕೆ ಹೊಡಿತಿ? ಅಕ್ಕಿ ಯಾಕೆ ಹೊಡಿತೆ ನೀನು? ಅಕ್ಕಿ ಯಾಕೆ ಹೊಡಿತೀನಿ?
ಇಲ್ಲಿ ಏನ್ ಮಾಡಕತ್ತಿ ಬಂದ?
ನಾ ಜಸ್ಟ್ ಫ್ರೆಂಡ್ಸ್ ಮಾತಾಡಕತ್ತಿದ್ದೆ.
ಯಾರಕ್ಕಿ?
ಅಕ್ಕಿ ನನ್ನ ಫ್ರೆಂಡ್.
ಫ್ರೆಂಡ? ನಾ ಫ್ರೆಂಡ? ಅಕ್ಕಿ ಯಾರು ಹೇಳ?
ಇಕ್ಕಿ ಫ್ರೆಂಡ್, ನೀ ಗರ್ಲ್ ಫ್ರೆಂಡ್.
ಆ
ನೀನು ಫ್ರೆಂಡ್ ಮಾ, ಈಕಿನೂ ಫ್ರೆಂಡ.
ಅಲ್ಲ, ನೀ ಏನ್ ಹೇಳತ್ತಿ?
ಏ ನೀ ಯಾರ?
ನೀ ಯಾರ?
ನಂದ ಒಂದು ಗೊತ್ತೈತಿಲ್ಲ ನಿನಗ?
ನನ್ಗೇನ್ ಗೊತ್ತೈತಿ? ನಂದು ಒಂದು ನಿನ್ ಗೊತ್ತೈತೇನ?
ಏನಿದ?
ಏನಿದ?
ಯಾರಕ್ಕಿ?
ನಿಂಗ ಕೇಳತ್ತದಕ್ಕಿ ಯಾರ ಏನಾಗ್ಬೇಕು ನಿಂಗ?
ಲಾವಣ್ಯ, ನಿಂಗೆ ಹೇಳ್ತೀನಿ ಆಮೇಲೆ, ಟೆನ್ಷನ್ ನಡೀನಿ, ನಾ ಎಲ್ಲ ಹೇಳ್ತೀನಿ, ಡೀಟೇಲಾಗಿ ಹೇಳ್ತೀನಿ, ನೀವು ಹೋಗು
ಈಗ ಹೇಳ್ಬೇಕು ನನ್ಗ.
ಪ್ರಿಯಾ, ನೀನು ನಡಿ, ನಮ್ಮ ಮನೆಗೆ ಬಂದು ಎಲ್ಲ ಹೇಳ್ತೀನಿ ಚಂದ.
ಈಗ ಹೇಳ್ಬೇಕು ನನಗ.
ಅಕ್ಕಿ ಏನಾಗ್ಬೇಕು ನಿಂಗ ಅಷ್ಟ ಹೇಳಂಗ.
ಗರ್ಲ್ ಫ್ರೆಂಡ್.
ಮತ್ ನಾ ಯಾರ?
ನೀನು ಫ್ರೆಂಡ್ ಗರ್ಲ್. ಹೌದು ಕೇಳ.
ಹಾ, ಅಕ್ಕ ಅಕ್ಕ ಅಂತ ಮಾತಾಡ್ತಿದ್ದಲ್ಲ, ಈಕಿ ನಾನೇ ಅಕ್ಕ?
ಅಲ್ಲ ಅದ
ಅಲ್ಲ, ತಂಗಿ ತಂಗಿ ಅಂತ ಮಾತಾಡ್ತಿದ್ಲೆ ಈಕಿನ ಅಣಕಿ ಫೋನ್ ಯಾಕೆ ಚಂತನ ಫೋನ್ ಪೇ ಮಾಡಿನ ಹೋಗಿ ಮೀಟ್ ಆಗ್ತೀನಿ ಅಂತ ಇಕ್ಕಿ ಅನಕ್ಕಿ.
ಅಲ್ಲ, ನಾ ಯಾರಿಗೆ ತಂಗಿ ಐತೆ? ನಮ್ಮ ತಂಗಿ ಇದ್ರ ಅದಲ್ಲ, ಹಾಸ್ಟೆಲ್ ಓದಾಕತ್ತಾಳ ಆಕಿ.
ಮತ್ ಇಕ್ಕಿ ಯಾರ?
ನಾ ಹೇಳ್ತೀನಲ್ಲ,
ಏ ನಾ ತಂಗಿ ಅಲ್ವಾ, ನಾನ್ ಲವರ್.
ನಾನು ಒಂದ್ ಲವರ್ ಅದ, ನೀ ಯಾರ?
ನಾನ
ಅಲ್ಲ, ಹಿಂಗ ಮಾಡಿ ಎಷ್ಟ್ ಮಂದಿ ಲವ್ ಮಾಡೀನಿ?
ನಾ ಯಾರಿಗೆ ಲವ್ ಮಾಡಿ, ನಾ ಯಾರಿಗೆ ಲವ್ ಮಾಡಿ, ನಾ ಇಬ್ಬರು ನಿಮ್ಮಿಬ್ಬರು ಬಿಟ್ಟು ಯಾರು ಲವ್ ಮಾಡಿ ಇನ್ನತಕ.
ಎಷ್ಟ್ ಚಂದ ಒಪ್ಕೋತಿಲ್ಲ, ಇಬ್ಬರನ್ನ ಬಿಟ್ಟು ಯಾರನ್ನೂ ಮಾಡಿಲ್ಲತ್ತ.
ಏ ನನಗ ಮೋಸ ಮಾಡ್ತೀಯಲ್ಲಿ?
ನನಗ್ ಮೋಸ ಮಾಡ್ತೀನಿ?
ಅಲ್ಲ ತಡಿ, ಹೇಳ್ ಕೇಳ. ಪೆಟ್ಟತ್ತದ ಕೆಬ್ಬಣ ಐತದ್ರಾಗ.
ಕೆಬ್ಬಣ ಐತಿ, ನಮಗ್ ಮೋಸ ಮಾಡಕ್ ಗೊತ್ತಾಗಂಗಿಲ್ಲ ನಿಂಗ?
ನಾ ಏನ್ ಮಾಡೀನಿ? ಏನ್ರ ಟಚ್ ಮಾಡಿ ಇನ್ನತಕ ಟಚ್ ಮಾಡಿ
ಏನ್ ಟಚ್ ಮಾಡಿ ಲವ್ ಮಾಡಿದ್ರ ಅಲ್ಲ ಏನದ?
ಟಚ್ ಮಾಡಿದ್ರೆ ಮುಗಿತಾ ಅಲ್ಲಿಗೆ. ಇನ್ನ ಟಚ್ ಮಾಡಿಲ್ಲ ನಿನಗೆ ನಾನು.
ಹಾ, ಇದನ್ನೆಲ್ಲ ಹೇಳಕ್ ಹೋಗ್ಬೇಡ ನೀ.
ಯವ್ವ, ಇನ್ನು ಟಚ್ ಮಾಡಿಲ್ಲ ನನಗ.
ಟಚ್ ಮಾಡಿದ ಪರಿ ಯಾಕೆ ಇಲ್ಲಿವರೆಗೂ ನಾನು ಮಾನಿದ್ ಬರ್ತು ಬಿಡು, ನೀ ಇವತ್ತಿಂದ ಹೇಳಿ
ಆ ಮತ್ ಮೊನ್ನೆ ಅವತ್ತ
ಹಾ
ಅಕ್ಕನಿ.
ಏ
ಏನ ಮೊನ್ನೇನ
ಈಗ ಬಿಡು, ಹೋಲ್ ಬಿಡು, ನೀ ಲಾವಣ್ಯ, ನೀ ಮನೆ ನಡಿ ಪ್ರಿಯಾ, ನೀ ನಡಿ.
ಇಲ್ಲ, ನಾ ಹೋಗಂಗಿಲ್ಲ, ನಂಗೆಲ್ಲ ಹೇಳ್ಬೇಕ್ ನೀ. ಯಾಕ್ ನಮ್ಗೆ ಇಬ್ರು ಲವ್ ಮಾಡಿ ಎದ್ರ ಸಲ ಮಾಡಿ ನಂಗೆ ಹೇಳ್ಬೇಕ ಅಂದ್ರ ನಾ ಹೋಗಕ್, ಇಲ್ಲಿಂದ ಇಲ್ಲಿಂದ ಹೋಗಂಗಿಲ್ಲ.
ಈಗೇನು ಹೇಳೋದಿಲ್ಲ, ನೀವೇ ಗಂಟು ಬಿದ್ದಿರಲ್ಲ ನನಗೆ.
ನೀ ಗಂಟ್ ಬಿದ್ ಲವ್ ಮಾಡಿ, ನಾ ಮಾಡಿಲ್ಲ.
ಸ್ಟಾರ್ಟಿಂಗ್ ಬಿದ್ದಿರ್ತೀನಿ, ಈಗ ನೀವೇ
ನನಗೆ ಮೋಸ ಮಾಡ್ದಿಲೇ?
ಹಾ
ಮೋಸ ಮಾಡಿಲ್ಲ. ಇದನ್ಯಾಕೆ ಮೋಸ ಅನ್ಕೋತೀನಿ?
ಹಾ
ಜಸ್ಟ್ ಫ್ರೆಂಡ್ಸ್ ಅನ್ಕೋನಿ.
ಹಾ, ಫ್ರೆಂಡ್ಸ್ ಒಬ್ರ ಬಿಟ್ಟು ಅಕ್ಕಿನ ಬಿಟ್ಟು ನಾನು ಮಾಡ್ತೀನಿ, ನಾನು ಬಿಟ್ಟು ಅಕ್ಕಿನ ಮಾಡ್ತೀನಿ, ಯಾರನ್ನೂ ನಮ್ಮಿಬ್ರು ಬಿಟ್ಟು ಮತ್ತೆ ಯಾರನ್ನೂ ಮಾಡ್ತಿ.
ಅಂತ ಮಾಡಂಗಿಲ್ಲ, ತಲೆ ಇಟ್ಕೊಬೇಡ, ಹೇಳ್ತೀನಿ ಅಂತ ಹುಡುಗಲ್ಲ.
ಹಾ, ಭಾಷೆ ಮಾಡಿದ್ಲ ನನಗ, ನಿನ್ ಬಿಟ್ಟು ಯಾರು ನೋಡಂಗಿಲ್ಲ ಅವಣ್ಯ ಆತ್.
ಭಾಷೆನು ಮಾಡಿನ, ರಫೀಕ್ ಸಾಬನ್ ಮಾಡಿ ಹೇಳ್ತೀನಿ ಅಂತ ಮಾಡೋದು ಬಿಟ್ಬಿಟ್ರೆ ಹೇಳ್ತೇನೆ ತಲೆ.
ಏ ರಾಖಿ ಕಟ್ಟಕ್ಕೆ ಮೊದ್ಲು ಹೋಗ್ ರಾಖಿ ಕಟ್ಟ.
ನಾ ರಾಕಿ ಕಟ್ಲಿಕ್ಕಿಗೆ
ಥೋ, ಏನೇನೋ ಮಾತಾಡತಾನ. ಏ ನೀ ರಾಖಿ ಕಟ್ಟವನಿಗೆ.
ನಾ ಯಾಕ್ ಕಡ್ಲಿ?
ಅಕ್ಕಿ ಕಡೆ ನೀ ರಾಖಿ ಕಟ್ಸ್ಕೊ ಇವತ್ತ.
ಏ ಹೋಗು, ಎದಕ್ಕೆ ರಾಖಿ ಕೊಡೋದು?
ನನಗೇನೋ ಗೊತ್ತಿಲ್ಲ, ಇವತ್ತು ಅಕ್ಕಿ ನಿನ್ಗೆ ರಾಖಿ ಕಟ್ಬೇಕು ಅಷ್ಟ.
ಅದು ನನಗೆ ಗೊತ್ತಿಲ್ಲ. ಅಕ್ಕಿ ನೀನ್ ಕಟ್ಬೇಕ ರಾಕಿನ, ನೀ ಕಟ್ಬೇಕ.
ನೀ ಕಟ್ಬೇಕಾಗ ಅವಂಗ, ನೀ ಕಟ್ಬೇಕಷ್ಟ.
ನಾ ಕಟ್ಟಂಗಿಲ್ಲ, ನೀ ಕಟ್ಬೇಕ.
ನಾ ಯಾಕ್ ಕಟ್ಲ? ಲವ್ ಮಾಡಿನ ಅವನ.
ಏ ಹೇಳ. ಹಾ, ರಾಖಿ ಕಟ್ಟಿ ಇನ್ಮೇಲಿಂದ ಅಣ್ಣ ತಂಗಿ ನೀವ.
ಯಾರು?
ಹಾ, ನೀ ಇಬ್ರು
ನಾ ರಾಖಿ ಕಟ್ಸ್ಕೊಳ್ಳೋ ಮಗಳ ಕೈ ಮಷಿನ್ ಇಟ್ಬಿಡ್ತೀನಿ. ಅಡು ಕೈನ ಕಬ್ಬಿನ ಮಷಿನ್ ಏನ್ ಹೇಳ್ತೀನಿ. ಎಟ್ ಮಂದಿ ಅಕ್ಕ ತಂಗಿಯರು, ಕಾಲೇಜಿನ ಅಕ್ಕ ತಂಗಿಯರು, ಸ್ಕೂಲ್ ಅಕ್ಕ ತಂಗಿಯರು, ಓಣೆ ಅಕ್ಕ ತಂಗಿ, ಎಲ್ಲಾದ್ರೂ ಮನೆ ಅಕ್ಕ ತಂಗಿ, ಎಲ್ಲಿ ಬೇಕಾದ್ರೆ ಅಕ್ಕ ತಂಗಿಯರು ಅಕ್ಕ ತಂಗಿಯರು, ಎಲ್ಲಿ ಬೇಕಾದ್ರೂ ರಾಖಿ ಕಟ್ಸ್ಕೊತೀನಿ. ನಿಮ್ ಕೈ ರಾಖಿ ಕಟ್ಸ್ಕೊಳಂಗಿಲ್ಲ ಜೀವ. ನಾ ರಾಖಿ ಕಟ್ಕೊಳಂಗಿಲ್ಲ, ಕಟ್ಕೊಳಂಗಿಲ್ಲ, ಕಟ್ಟಂಗಿಲ್ಲ. ಸಾಕು ನಾ ಅಕ್ಕ ತಂಗಿಯರು ಎಟ್ ಮಂದಿ ಅಣ್ಣ ಇಲ್ಲ.
ನೀ ಅಕ್ಕಿ ಕಡೆ ರಾಖಿ ಕಟ್ಸ್ಕೊಳಂಗಿಲ್ಲ.
ನೀ ಅಕ್ಕಿ ಕಡೆ ರಾಖಿ ಕಟ್ಟಿಸ್ಕೊಳಂಗಿಲ್ಲ,
ನೀ ಕಟ್ಬೇಕ್ ರಾಖಿ, ನಾ ಕಟ್ಟಂಗಿಲ್ಲ.
ನೀ ಕಟ್ಬೇಕ ರಾಖಿ, ನಾ ಅಲ್ಲ.
ನಾ ಲವ್ ಮಾಡಿನ ಅವಂಗ.
ಮತ್ ನಾ ಏನ್ ಮಾಡಿ? ನಾನು ಲವ್ ಮಾಡಿರೋದೆ.
ಆ ಪ್ರಿಯಾನ ಹೇಳೋದು ನನ್ನ ಮಾತು ಕೇಳು. ನಾ ಎಲ್ಲ ಅರ್ಥ ನಾ ಹೇಳೋ ಅರ್ಥ ಮಾಡ್ಕೋ. ನಾನು ನಿನ್ ಬಿಟ್ಟು ಯಾರು ಲವ್ ಮಾಡಿಲ್ಲ. ಈಗ ಮನೆಗೆ ಹೋಗು, ನಾ ಹೇಳೋದು ಕೇಳು. ಎಲ್ಲ ಮನೆಗೆ ಹೋಗು, ನಾ ಹೇಳ್ತೀನಿ.
ಸಂಜೆ ಬರ್ಮ್ಯಾ ಅಕ್ಯ ಅಭಿ ಎಲ್ಲ ನನ್ ಹಿಂದ್ ಬಿದ್ದಿದ್ರು. ಅವ್ರನ್ನ ಯಾರನ್ನು ಬಿಟ್ಟು ನಿನ್ ಮಾಡಿದ್ನಲ್ಲ. ನಡಿ, ಬ್ರೇಕಪ್ ನಿನ್ ಜೊತೆ ಕಟ್. ಏನ್ರ ಮಾಡ್ಕೊ ಹೋಗ್ ಹಾಳಾಗಿ. ಏ ಬಿಡೆ.
ಯಾ ನನ್ನ ಮಾತು ಕೇಳ್ತೀನಿ.
ಹೇ ಬಿಡಕ್ಕಿನ ತಿಳಿದಿಲ್ಲ ನಿನಗ? ಅಲ್ಲ, ಅಕ್ಕಿಯಿಂದ ಬೆನ್ನತ್ತೆ ಅಕ್ಕಿನ್ ದೊಡ್ಡ ಚಿಪ್ಪುರ್ ತಿಂದ್ರೇನೆ?
ಪ್ರಿಯಾ ಸುಮ್ ಕುಂದ್ರ, ಸುಮ್ ಕುಂದ್ರನಿ.
ನೀ ಏನ್ ಬಾರಿ ದೋರ್ ತ್ರಿಪುರ ಸುಂದರ ಮಕ ನೋಡ್ಕ ನಿಂದ.
ಏ ಹೋಗುದ್ ಹೊಂಟದಿ, ಅವ್ನ್ ರಾಖಿ ಕಟ್ಟೋಗ ಅಷ್ಟ.
ನಾ ಯಾಕ್ ಕಟ್ಲಿ, ನೀ ಕಟ್ಟೆ.
ಪ್ರಿಯಾ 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 ಹೇಳೋದು ಕೇಳು. ನಾನು ಬಿಟ್ಟು ಹೋಗ್ಬೇಡ.
ತಗೋ ತಗೋ ಕಟ್ಟ.
ನಾ ಯಾಕೆ ಲಕ್ಕಿಗೆ
ಯಾ ನನ್ ತಲೆ ಸುದ್ದುಳ್ದಿಲ್ಲ. ತಗೋ ನೀ ಕಟ್ಟ.
ಏ ನಾಯಕ್ ಕಟ್ಲಿ, ನೀ ಕಟ್ ಮೊದಲ ಹಿಡಿ.
ಏ ನಾ ಯಾಕ್ ಕಟ್ಲಿ, ತಗೋ ನೀ ಕಟ್ಟ.
ಏ ನೀ ಕಟ್ಟ, ನಾಯಕ್ ಕಟ್ಲಿ? ನಾ ಲವ್ ಮಾಡಿ ನಾವ್ ನಾಯಕ್ ಕಟ್ಟಕ್ ಹೋಗ್ಲಿ.
ಮತ್ ನಾ ಏನ್ ಮಾಡಿ? ನಾನು ಲವ ಮಾಡಿರೋದು.
ನನಗ್ ಜಾಸ್ತಿ ಮಾತಾಡಕ್ ಹೋಗ್ಬೇಡ. ನೀ ಏನ ಕೇಳ್ದಿದ್ದು ಅವ್ನ್ ಕೇಳ, ನನಗೇನು ಮಾತಾಡಕ್ ಹೋಗ್ಬೇಡ. ಕಟ್ ನಿನ್ ರಾಖಿ ನೀನ ಕಟ್ ಹೋಗ್.
ನಾ ಕಟ್ಟಂಗಿಲ್ಲ.
ಅಲ್ಲ, ಪ್ರೀತಿ ಮಾಡಿದಿ ಮತ್ತ ಲವ್ ಮಾಡಿದಿ ನೋಡು, ರಾಖಿ ಕಟ್ಬೇಕತ್ ಮತ್.
ಒಂದೇ ಮಾಡೀನಿ, ಪ್ರೀತಿನ ಮಾಡಿ ಲವ್ ಮಾಡೀನಿ. ಇಂಗ್ಲೀಷ್ ಕನ್ನಡದಾಗ ಹೇಳ್ತೀನಿ ನನಗೆ.
ಹೌದು, ನನಗ ನನ್ ತಲೆ ಬರೋಬರಿ ಇಲ್ಲ, ಏನಂತ ನನ್ಗ ಗೊತ್ತಾಗಲಾಗೈತಿ.
ಹ್ಞೂ, ಇಬ್ಬರು ಮೇಂಟೈನ್ ಮಾಡತ್ತೆ, ನನ್ನ ತಲೆ ಹೆಂಗಿರ್ಬೇಕು.
ಹಾ, ಇನ್ನ ಎಷ್ಟ್ ಮಂದಿನ ಮೇಂಟೈನ್ ಮಾಡ್ತಿ ಯಾರಿಗ್ ಗೊತ್ತ?
ಬ್ರೇಕಪ್.
ಬ್ರೇಕಪ್.
ಇಬ್ಬರು ಸೇರಿ ಮೆಂಟಲ್ ಮಾಡಿದ್ರಪ್ಪ ನನ್ನ.
ಹಲೋ,
ಎಲ್ಲಿದಿಲ್ಲ
ಇಲ್ಲೇ ಅಡ್ಡ.
ಬಾರೋ, ತೊಗೊಂಬರಂಬ ಹೋಗಿ ಪಟ್ಲಿ ಬಾ, ತಲೆ ಕೆಟ್ಟದ್ ಬಾ, ಜಲ್ದಿ ಬಾ.
ಈಗ ನಮ್ಗೈತಿ ಇಲ್ಲಿ ಏನಾರ?
ಬಾರೋ ಬಾರೇ, ನಿನಗೈತ್ ಬಾ.
ಹಾ, ಬಂದೆ ಬಾ. ಈ ಕಡೆ ಅಡ್ಡ ಕಡೆ ಬಾ.
ಹ್ಞೂ ಬಂದಾರ, ತುಂಬ ಹೋಗಿ. ನಮಸ್ಕಾರ ರೀ, ಆರಾಮದಿರಲ್ಲ?
ಸರಿ, ಆರಾಮ್ ನೋಡ್ರಿ, ಆರಾಮ.
ಆರಾಮ ರೀ.
ಹಾಂ, ಒಳ್ಳೆ ಐದ್ರಿ ಈ ಕಡೆ.
ಅದೇ ಪಟ್ಲಿ ಕೊಡ್ರಿ, ಪಟ್ಲಿ.
ತೊಂಬರ್ರಿ 3 ಪ್ಯಾಕೆಟ್.
ಮೂರಪ್ಪ.
ಮೂರು ಮೂರು ಜಲ್ದಿ.
ಹಾಂ, ಒಂದು 5 ಮಿನಿಟ್ ಕುಂದ್ರಪ್ಪ. ಈಗ
ಏನಿಲ್ಲ ನಗಾಗತ್ತಲ್ಲ ಬರೇ.
ಏನು ನಾವು ನಕ್ಕೋತ ಇರೋದ್ರಿ, ಏನು ಮಾಡೋದು?
ಲಾವಣ್ಯ ಇಲ್ಲ ಬಂದ್ಲ. ಹಾಂ ಲವು.
ಯಾಕೆ ಯಾಕೆ ಕಾಕ?
ಏ ನಮ್ಮ ಹುಡುಗ ಸರ್.
ಏಯ್, ನನ್ನ ಹುಡುಗಿ ಅದಾಳ ಆಕಿ.
ಸರ್ ಅಲ್ಲ.
ಏಯ್, ನನ್ನ ಹುಡುಗಿ ಅದಾಳಪ್ಪ. ಅಣ್ಣ ಏನಾಯ್ತು? ನನ್ನ ಹುಡುಗಿ ಅದಾಳ.
ಹೇ ನಿಮ್ಮ ಹುಡುಗಿ ಹಾಕಿ.
ಅಣ್ಣ ನಮ್ಮ ಹುಡುಗಿ ಅದಾಳ.
ಏ ಸರ್ ಅಲ್ಲ.
ಅಣ್ಣ ನಮ್ಮ ಹುಡುಗಿ ಅದಾಳ.
ಲಾವಣ್ಯ.
ಏ ಯಾರ್ ನೀ ಹಿಂಗ್ಯಾಕ್ ಮಾಡತ್ತಿ?
ಏ ಅಣ್ಣ ನಮ್ಮ ಹುಡುಗಿ ಅದಾಳ.
ಏ ಲಾವಣ್ಯ ಲವ ಗೊತ್ತ ಎಪ್ಪಾಯ್ತು ಲವು.
ಅಣ್ಣ ನಮ್ಮ ಹುಡುಗಿ ಅದಾಳ. ಅಣ್ಣ ನನ್ನ ಹುಡುಗಿ ಅದಾಳ ಆಕಿ.
ಏ ಯಾ ಲಾವಣ್ಯ?
ಹೇ ನಿಮ್ಮ ಹುಡುಗಿ ಹಾಕಿ ಸರ್ ಲಾವಣ್ಯ ತಪ್ಪಾಗೆ ಬಿಡು ಲಾವಣ್ಯ.
ಮಜಾ ಆಡತ್ತೆ. ನನ್ನ ಹುಡುಗಿ ಅದಾಳ ಆಕಿ. ಅಣ್ಣ ನನ್ನ ಹುಡುಗಿ ಅದಾಳ ಆಕಿ.
ಏ ಯಾರ ಇವ್ರ?
ಮಂಗಳವಾರ ದಿನ ಮಾಡಿದ್ದು ಮರ್ತೇನೆ ಲಾವಣ್ಯ.
ಹಾಯ್
ಏನು?
ಹೇ
ಹಾ ನಮ್ಮ ಹುಡುಗಿ ಅದಾಳ, ನಮ್ಮ ಹುಡುಗಿ.
ನಿಮ್ಮ ಹುಡುಗಿ ಅಲ್ವಾ ಆಕೆ?
ನನ್ನ ಹುಡುಗಿ ಅದಾಳ ಆಕಿ. ಹಿಂಗ್ಯಾಕೆ ಹೋನ?
ಲಾವಣ್ಯ ನಿಮ್ಮ ಹುಡುಗಿ ಅಲ್ವಾ ಮಾರ?
ಅಣ್ಣ ನಮ್ಮ ಹುಡುಗಿ
ನಿಮ್ಮ ಹುಡುಗಿ ಅಲ್ವಾ? ಏ ನನಗೆ ಲಾವಣ್ಯ ಗತಿ ಕಾಣ್ಲಲ್ಲ ಯಾಕೆ?
ಮನಿಗೆ ಹೋಗ್
ಲಾವಣ್ಯ ಗತಿ ಕಾಣ್ಲಲ್ಲ ಯಾಕೆ? ಅಲ್ಲಲ್ಲ ಅಲ್ಲಲ್ಲ ಅಲ್ಲಲ್ಲ.
ಅಲ್ಲ ಆಕಿ ಅಲ್ಲ.
ಪ್ರಿಯಾ
ಏ ದೋಸ್ತ ತಗೋರ, ತೋ ಹೊಡಿ, ನೀ ಹೇಳ್ತೀನಿ ತೋ ತಗೋ.
ಪ್ರಿಯಾ ಪ್ರಿಯಾ
ಏ ದೋಸ್ತ ಇಟ್ಕೋರ.
ಪ್ರಿಯಾ ಪ್ರಿಯಾ
ಯಾ ಪ್ರಿಯಾ? ಏ ಯಾಕ?
ಏ ಅಣ್ಣ,
ಅಲ್ಲ ಅಲ್ಲ ಯಾಕೆ
ಯಾರು
ಪ್ರೇಮ
ಯಾಕೆ ಏನಾಯ್ತು?
ಪ್ರಿಯಾ
ಪ್ರಿಯ ಯಾರು, ಪ್ರೇಮ ಯಾರು ಗೊತ್ತಾಗಲ್ಲ.
ಏ ಜಾದು, ಏ ಜಾದು ಜಾದು ಏನ? ಏ once more, once more, once more, once more.
ಎಲ್ಲಿ ಬರ್ತೀನಿ?
ಅಣ್ಣ ತಪ್ಪಾಗ್ಯದ ಅಣ್ಣ, ತಪ್ಪಾಗ್ಯದ ಅಣ್ಣ,
ನೀನೇನು ನಿಂದೇನು?
ತಪ್ಪಾಗ.
ರೋಡ್ನಾಗ ಕಾಲ್ ಇಟ್ರ ಕಲ್ ತೆಗಿಲ್ಲ, ಕಲ್ ತೆಗಿ.
ಅಲ್ಲ ಹೋರ ಅಂಗಡಿ ಐತದ ಈ ಕಡೆ ಸರಿ ದೋಸ್ತ, ಈ ಕಡೆ ಹೋವ. ಈ ಕಡೆ, ಈ ಕಡೆ, ಈ ಕಡೆ. ಏ, ಈ ಕಡೆ ಸರಿ, ಈ ಕಡೆ.
ಈಶಾಡ್ತೀನಿ ತಳ್ಳಿ, ಈಶಾಡ್ತೀನಿ ನೀರಾಗ.
ಏ, ಇದು ಬರ್ತಾವ ಮೊಸಳು ಹೇಳು.
ಏ ಈಶಾಡ್ತೀನಿ ಸರ್ ನೀರಾಗನ,
ಹೇಳು ಮರ, ಮೊಸಳು ಬರ್ತಾವ.
ನೀರಾಗ ಈಶಾಡ್ತೀನಿ ಅಣ್ಣ.
ಹೇಳು ಮರ, ಮುನುಗ್ತೀವಿ ಹೇಳು. ಗಾಡಿ ನೀರಾಗ ಎಬ್ಬಿಸ್ಬಿಟ್ಟು ಎತ್ ಗಾಡಿ.
ನೀರಾಗ ನೀರ ಈಶಾಡ್ತಿದ್ದೆ ಗಾಡಿ.
ಎಲ್ಲಬ್ಲೆ
ಹತ್
ಎಲ್ಲಬ್ಲೆ ಹೊಡಿ.
ಇದಕ್ಕೂ ಸ್ಟೇರಿಂಗ್ ಮ್ಯಾಗ ಕುಂದಿರ್ತಿ, ಸ್ಟೇರಿಂಗ್ ಎಲ್ಲ ಐತಿ.
ಹ್ಞೂ ಸರಿ, ಮುಂದರ ಸರಿ.
ಕುಂದ್ರ.
ಏ ಎಲ್ಲ ನೀರ ನೀರ್ ಐತಿ.
ಎಲ್ಲಿ ಹೊಂಟ್ರ?
ಮುದ್ದೆ ಬೇಡ್ರಿ.
ಆರಾಮ ಅಣ್ಣ.
ಆರಾಮ್ ನೀನವಲ್ಲ? ಯಾಕೋ ತಲೆ ಉಸುಕು ಪುಸುಕು ಹಾಕೊಂದಿಲ್ಲ?
ಈಶಾಡಕ್ ಹೋಗಿದ್ದೆ ಅಣ್ಣ, ಈಶಾಡಕ್ ಹೋಗಿದ್ದೆ.
ಇಲ್ಲೆಲ್ಲ ಅದು ಮರ ಸಮುದ್ರ ಈಸಾಡಕ್ ಉಸುಕು ಅಂತದ.
ಏ ಇಲ್ಲ ಈಶಾಡ್ ಬಂದೆ.
ಮೀನ್ ಹಿಡ್ಯಾಕ
ಮೀನ ಎಲ್ಲಿದಾವ ಮೀನ?
ಮೀನ
ಆರಾಮದಲ್ಲ?
ಆರಾಮಪ್ಪ, ನೀ ಆರಾಮದಿಲ್ಲ?
ಹಾಂ. ಏ ಇಲ್ಲೆಲ್ಲ ಬಸುಕಾಗ ತೆಗಿಲ್ಲ ನೋಡಲ್ಲಿ.
ಎಲ್ಲಿ
ಈಶಾಡಕ್ ಹೋಗಿದ್ದಾರೆ ಅಣ್ಣ.
ಅಕ್ಕ?
ಚಿಪ್ಸ್ ಓ ಚಿಪ್ಸ್ ತೋ, ಚಿಪ್ಸ್ ತಿನ್ನು,
ತಿನ್ರಿ ಚಿಪ್ಸ್,
ಇದು ಚಿಪ್ಸಾ?
ತಿನ್ನು ಚಿಪ್ಸ್. ಟೇಸ್ಟ್ ಅದಾವ ಉಪ್ಪು
ತಿನ್ರಿ ಚಿಪ್ಸ್, ತಿನ್ರಿ
ಎಲೆ ನಿನಗೆ ಹೇಳಿದೆ ಇಲ್ಲ ಅವ್ನು ಗಾಂಜಾ ಹೊಡ್ಸ್ಬೇಡ ಅಂತ ಹೇಳಿ.
ಚಿಪ್ಸ್ ತಿನ್ನು.
ಬಂದ್ರೆ ಅಲ್ಲೇ ಹೋಗಿ ಚಪ್ಪಲ್ ಐತದೆ, ಹಾಕೋ ಕಾಲ.
ಚಿಪ್ಸ್ ತಿನ್ನು. ಹಾಂ ಚಿಪ್ಸ್ ಕೊಡ್ರಿ. ಚಪಾಲ್ ಐತೆ ಎರಡು ಸಾಕಾಯ್ತಲೆ. ಚಿಪ್ಸ್ ತಿನ್ನತ್ತ ತಗೋಗೇನು ಚಿಪ್ಸ ಮತ್ತೇನು?
ಇದು ಚಿಪ್ಸ್ ಇದು
ಚಿಪ್ಸ್ ಅದು.
ತಿನ್ನು.
ಎಲ್ಲಿಗೆ?
ಹತ್ ನೀವು ಹೊಡಿ, ನೀವು ಹೊಡಿಯೋಣ ಗಾಡಿ,
ಎದಕ್ಕೆ? ನನಗೆಲ್ಲಿ ಹೊಡ್ಯಾಕ ಬರೋದು ಗಾಡಿ?
ನೀ ಹೊಡಿ, ನೀ ಹೊಡಿ.
ನೀವು ಹೊಡಿಯೋ, ಹೊಡಿ ಹೊಡಿ
ನಾ ಹೊಡಲ್ಲ. ಹಾಂ, ನೀ ಹೊಡಿ.
ಸರ್. ಹತ್ತರ ನಮ್ಮ ಹುಡುಗಿ ಮನೆಗೆ ಹೋಗಿ ಮತ್ತೆ ಜಗಳ ಹೋಗಿ ಹತ್ತ.
ಎದಕ್ಕೆ? ನಾಳೆ ಹೋಗು, ನಾಳೆ ಹೋಗೋಣ, ನಾಳೆ ಹೋಗು.
ಇಲ್ಲ ಹತ್ತ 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 ಹತ್ತು ಹತ್ತ ಹತ್ತು ಹತ್ತು.
ಹಬ್ಬಣ ಹಬ್ಬ ಹಬ್ಬ ಹಬ್ಬ.
ಹಿಂಗ್ಯಾಕೆ ಮಾಡಾಕ್ತಿರಲ್ಲ? ಏನಾಗ್ಯದ ನಿಮಗೆ? ನಡಿ.
ಸೀಟ್ ಬೆಲ್ಟ್ ಹಾಕಿ, ಸೀಟ್ ಬೆಲ್ಟ್.
ಸೀಟ್ ಬೆಲ್ಟ್ ಹಾಕೋರಿ, ಸೀಟ್ ಬೆಲ್ಟ್ ಹಾಕೋ ಹಾಕೋರಿ.
ಇದೇನು ಕಾರ್ ಏನು ಮರ ಸೀಟ್ ಬೆಲ್ಟ್ ಹಾಕೊಳಕ?
ನಮ್ಮ ಜೀವ ನಮ್ಮ ಸೀಟ್ ಫೈನ್ ಕಟ್ತಾರೆ.
ಫೈನ್ ಕಟ್ತಾರ, ಸೀಟ್ ಬೆಲ್ಟ್ ಹಾಕು.
ಹಾಕ್
ನೋಡಿ, ನಾ ಹಾಕ್ತೀನಿ.
ಹಾಕ್ ಗೊತ್ತಿರಲ್ಲ ಬಿಡ್ಲ, ನಾ ಭಾಳ ಸ್ಪೀಡ್ ಹೊಡ್ತೀನಿ ಗಾಡಿ.
ಏ ಸಾವಕಾಶ ಹೊಡಿ ಮರ, ಇಳಿಸ ಇಳಿಸ ನಾನು.
ಈ ಕಡೆ ಹೊಡಿ, ಯೋಯ್, ಈ ಕಡೆ ಹೊಡಿ, ಈ ಕಡೆ. ಹಾಂ, ಯಾ.
ರೋಡ್ ಬ್ರೇಕ್ ಎಡ್ದೊಡ್ದಾಗ ರೋಡ್
ಏ ಕಾಂಪೌಂಡ್ ಆಯ್ತು ಮಾರೇ, ಆ ಕಡೆ ದಾರಿ ಈ ಕಡೆ ಒಳಗೆ ಬಂದೇವಿ.
ಕಟ್ಟಿ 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 ರೋಡ್ ನಡೋ ಕಟ್ಟಿ ಕಟ್ಟದ.
ಎಲೆ ಗಾಡಿ ಹೊಳಸಾನು ಲೇ, ಈ ಕಡೆ ದಾರಿ ಇಲ್ಲ.
ಗಾಡಿ ಹೊಳಸ್ ಗಾಡಿ. ನಿಂದ್ರ ನಿಂದ್ರ, ನಾ ಏನು ತಗ್ತೀನಿ.
ಯಾ ಕಾಂಪೌಂಡ್ ಆಯ್ತು, ರೋಲ್ ಅದಾವು. ಅಯ್ಯಪ್ಪೋ, ಅವ್ರ ಮನ್ಯಾಗ ಅವ್ರ ಅಣ್ಣ ಅದು ಇರ್ತಾರ. ಯಾರ ಇಲ್ಲೇ ಇಳಿರು. ಏಯ್ ಒಲೆ ಒಳಗೆ ಎಲ್ಲಿ ಹೋಯ್ತು ನೀವು? ಅವ್ರ ಮನ್ಯಾಗ ಗೇಟ್ನ್ಯಾಗ ಪಾಟ್ನ್ಯಾಗ ಒಳಗೆ ಗಾಡಿ ಹೊಡೆದ್ರೆ ಇನ್ನೊಂದು ಚಪ್ಪಲ್ ತೊಗೊಂಡು ಒಳಗಾರ ನಡಿ,
ಪ್ರಿಯಾ ಪ್ರಿಯಾ ಪ್ರಿಯಾ,
ಒಳಗಾರ ನಡಿ ಹೋದ್ರು.
ಏ ನನ್ ಪ್ರಿಯಾ ಬಾಯೇ.
ಏ ಯಾರದು? ಏನ್ ಬೇಕು ನಿಮಗ?
ಏನೇ
ಹೇ ನಾನು ಪ್ರಿಯ, ಬಾ ಪ್ರಿಯಾ
ಏನು ಪ್ರಿಯ?
ಏ ಯಾರೋ ನಿನ್ನ ಪ್ರಿಯ?
ವೈನಿ, ವೈನಿ,
ಯಪ್ಪೋ ಬಿಡು.
ಅಯ್ಯೋ
ಏಯ್
ಪ್ರಿಯಾ ನಡಿ ಒಳಗೆ ಹೋಗಂ ಪ್ರಿಯಾ.
ಪ್ರಿಯ ಅಂತ
ಅಲ್ಲೋ, ಅವ್ರು ಯಾರು
ವೈನಿ, ನಮ್ಮ ವೈನಿ,
ಒಳಗೆ ತೋದಕ್ಕೆ ಪ್ರಿಯಾನ.
ಮುತ್ತಾರ ಅದಾರ ನೋಡ್ರಿ ನೋಡ್ರಿ ಅವ್ರು ಯಾರು ಏನು
ಏನು ಕಣ್ಣಾರು ಎಲ್ಲಿಟ್ಟಿಯಪ್ಪ ತಮ್ಮ?
ಗಣಮಾಗ ಅದಾರ, ಗಣಮಾಗ.
ವೈನಿ, ವೈನಿ.
ಪ್ರಿಯಾ
ಯಾರೋ ನಿನ್ನ ಪ್ರಿಯ? ಅವಿವೇಕಿ, ನಾನು ಗಂಡಸು, ತಿಳಿತಾ ಇಲ್ಲ?
ನಾನು ಗಂಡಸ.
ನೀ ಗಂಡಸು ಹೌದು
ಬಾ ಪ್ರಿಯಾ ಬಾ.
ಬಿಡೋ.
ಅಲ್ಲೋ ಇವ್ರು ಅಲ್ಲ ಅವ್ರು
ನೀ ಯಾತಕ್ಕೆ ಬಂದಿದ್ಯಾ ಅದನ್ನ ಹೇಳು.
ನಮ್ಮ ನನ್ನ ಲವರ್ ಪ್ರಿಯಾ.
ಏ ಬರ್ರಿ
ಅಲ್ಲ.
ಏ ಪ್ರಿಯಾ
ಅನ್ರಿ ಮಾಲಪಲ್ಲ ಅಂದ್ರೆ ಹೆಂಗ್ ಹೊಡಿತಿರ್ತೀರಿ ನಾನು?
ನಮ್ಮ ವೈನಿ ಅದಾರ.
ಅಣ್ಣ ನೀ ಬಾಣ, ನೀ ಇರ್ಬೇಕು ಬಾ, ನೀನ್ ಧೈರ್ಯದ ಬಂದೇನು ಆರೋದಾರಿ ಬಿಟ್ಟು ಹೋಗ್ಬಿಡಿ.
ಮೊದಲು ನಾನೇ ಹೊಡಿಸಿದ್ರಿ.
ಪ್ರಿಯಾ
ನಿಮ್ಮ ಮನ್ಯಾಗ ಯಾರು ಹೆಣ್ಮಕ್ಳು ಅದಾರ?
ಮಗಳಿದೆ
ಪ್ರಿಯಾ
ತೆಗೆದು ಕೊಟ್ಟು.
ಹಂಗೆ ಮಾಡಬಾರ್ದು. ಏಯ್
ಪ್ರಿಯಾ ಪ್ರಿಯಾ ಪ್ರಿಯಾ, ಏ ನಮ್ ಪ್ರಿಯಾ, ಹೇಳ ಪ್ರಿಯಾ, ಸಾರಿ ಪ್ರಿಯಾ,
ಏ ಯಾರು ಅರ್ಶಿ ಮಕ್ಕಳು ಯಾರು ನೀವು? ಏ ಸರಿ,
ಅಂದ್ರೆ
ತಪ್ಪಾಗ ಪ್ರಿಯಾ.
ಏ ಯಾರು ನೀವು?
ಯಾಕೆ ನನ್ನ ಲವರ್ ರೀ,
ಕಾಕ,
ಏ ಏನ್ ಹೇಳಕತ್ತಿಲ್ಲ? ಕುಡ್ದು ನಾಟಕ ಮಾಡತ್ತೀರ?
ಲವ್ ಮಾಡ್ತೀನಿ
ಕಾಕ,
ಲವ್ ಮಾಡ್ತಿ?
ಬರ್ರಿ ಈ ಕಡೆ ಬರ್ರಿ.
ಏ ಹುಚ್ಚಿಡ ಅನ್ನ ನಡಿ ಹೊರಗಡೆ.
ಕಾಕ, ವೈನಿ,
ಏ ಅಣ್ಣ ಅದೇ ಲವ್ ಮಾಡ್ತಾನ.
ಪ್ರಿಯಾ. ಪ್ರಿಯಾ ಬಾ, ಪ್ರಿಯಾ ಬಾ, ಪ್ರಿಯಾ
ಏ ಎದಕ್ಕೆ ಹಾಲಿಕ್ಕೆ? ಏ ಯಾ ಪ್ರಿಯ ಹಲ್ಲದ ಕಿಸಾಕತ್ತೀರಿ?
ಕಾಕಾರ, ಏ ಕಾಕಾರ.
ಏ ಹಲ್ಲದ ಕಿಸಾಕತ್ತ ನೀವ?
ಸುಮ್ಮನೆ ನಗ.
ಅಲ್ಲ ಏನು ಏ ಕೈ ಬಿಡು. ಯಾರು ನೀವು?
ಏ ಯಾಕೆ ನಗಾಕತ್ರಿ? ಹೇಳಾರ ಹೇಳ್ರಲ್ಲ ಏನದ?
ಏ ಯಾರ್ರಿ ಹೇಳ್ರಿ ನೀವು ಏನಾಗದ?
ಪ್ರಿಯಾ ಲವ್ ಮಾಡ್ತೀನಿ.
ಆ ಹುಡುಗಿ ಲವ್ ಮಾಡ್ತಾನತ್ರಿ ಮಾ.
ಏ ಕೊಡ್ತೀವಿ ಹೇಳ್ತೀನಿ ಮತ್ತೆ ಲವ್ ಮಾಡ್ದ ಅಂತ. ಇದು
I love you Priya.
ಗಾಂಜಾ ಹೊಡ್ದಾನೇನ್ರಿ? ಸ್ಮೆಲ್ ಬರಾಕತ್ತದ ಅವನ.
ಏ ಇಲ್ರಿ, ಅಂತ ಎಲ್ಲ ಮಾಡಲ್ಲವ.
ಏ
ಪ್ರಿಯಾ ಬಾ ಪ್ರಿಯಾ, ಲವ್ you Priya.
ನಮಗೂ ಗೊತ್ತಾಗಲ್ಲ
ಯಾ ಪ್ರಿಯಗಿ ಏನಿಲ್ಲ.
Priya
ಏನ್ ಮಾಡೋದು.
ಓ
ಯಾವ್ರೇ?
ಅಲ್ಲದಾಳ, ಅಲ್ಲದಾಳ.
ಅಲ್ಲ ನಾನು ಏ ಯಾರು ನೋಡ್ರಿ?
ಪ್ರಿಯಾ
ಏ, ಒಂದ್ ನಿಮಿಷ ಮಾತಾಡ್ರಿ ಮಾತಾಡ್ರಿ. ಅವ ಯಾರು ಲವ್ ಮಾಡ್ತಾನಂತ ನೋಡ್ರಿ.
ಏ ಏನ್ ಲವ್ ಮಾಡ್ತಾನ್ರಿ? ಗಾಜಾ ಹೊಡ್ ಬಂದ ಗಾಡ್ಸರಲ್ಲ ಹೆಣ್ಮಕ್ಳಲ್ಲ ತಪ್ಕೊಳ್ತಾನ.
ಎದ್ರ ಲವ್ ಮಾಡ್ತೀರೋ ಅಪ್ಪ ನೀವು? ಲವ್ ಮಾಡಕ್ಕೆ ಜಾಗನೇ ಇಲ್ಲ ನಿಮಗೆ.
ಹಾ
ಲವ್ you Priya.
ಆ ಹುಡುಗಿನಾರ ಕೇಳ್ರಿ, ನಮ್ಮ ತಂಗಿ ಕೇಳ್ರಿ.
ಇದು ಗೊತ್ತೇನವ? ಗೊತ್ತ ಹೇಳ್ತಾಳ್ರಿ ಆಕಿ.
ನೀ ಏನ್ರ ಮಾಡಂಗದೇನ?
ಏನು ಮಾಡ್ಬೇಕಾ ನಿನಗೆ?
ಏನ್ರ ಮಾಡಂಗದೆ?
ಒಂದು ಗುದ್ದದ ಅಂದ್ರೆ ಹೊಟ್ಟೆ ಕಳ್ಳೆಲ್ಲ ಹೊರಗೆ ಬರ್ಬೇಕು ನೋಡು. ಹಾ ಹಾ,
ಈ ಕೈ 5 ಕೋಟಿ 7 ಕೋಟಿ ಕನ್ನಡಿಗರ ಆಸ್ತಿ.
ಏಯ್, ಅವ್ರಿಗೆ ವಯಸ್ಸಾದವ್ರಿಗೆ ಹೆಂಗ್ ಮಾತಾಡ್ಬೇಕು ಗೊತ್ತಾಗಲ್ಲ.
ಅದು ಆಸ್ತಿ
ಏ ನಮ್ಮ ಅಪ್ಪ ನೋಡಿ ಹೇಳ್ತೀನಿ, ನಾವು ಮೊದ್ಲೇ ಕರಾಟಿ ಪೇಷಂಟ್, ಕರಾಟಿ ಮ್ಯಾನ್ ಅದಾನ, ಗೂತ್ ಕಲಸ ಮಾಡ್ತಾನ, ಹೋಗಿ ಹಲ್ಲು ಮಾಡ್ತಾನ.
ನಮ್ಮ ಹತ್ರ,
ಬಾ ಕರಾಟೆ, ನಂದು ಬ್ಲ್ಯಾಕ್ ಬೆಲ್ಟ್ ಬಾ, ಕಟ್ಕೊಂಡೆ ಬಂದೆ ಬಾ.
ಅದು ಕನ್ನಡ ಆಸ್ತಿ ಅದು ಏನು? ಹ್ಞೂ ಬಾ.
ಏ ಯಪ್ಪೋ, ಏಯ್, ವಯಸ್ಸಾದ ಹಿರಿಯರ್ ಅದಾರು, ಹಂಗೆ ಮಾತಾಡಬೇಡ್ರಿ, ಹಂಗೆ
ಏ ಕರ್ಕೊಂಡು ಹೋರಿ ಅಣ್ಣ, ಕರ್ಕೊಂಡು ಹೋರಿ, ಕರ್ಕೊಂಡು ಕರ್ಕೊಂಡು.
Karate
ಮಾಡಬೇಡ್ರಿ ಅವ್ರ ಮುಂದೆ.
ನಾನು ಬಹಳ ಸಮ ಎದ್ರೆ.
ಬಾ ಬಿಡ್ರಿ, ಬ್ಯಾಡ್ರಿ, ನೀವು ಹೇಳೋದು ಅಂದ್ರು ನೀವು.
ಏನ್ರಿ ಯಾರು ಹಿಂಗೆ? ಏ ಯಾರು ಗೊತ್ತ ನಿನಗೆ?
ಗೊತ್ತಿಲ್ಲ ನಂಗೆ ಯಾರಂತ ಹೇಳಿ.
ಗೊತ್ತಿಲ್ಲ. Priya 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 ಹೆಸರು.
karate black belt karate.
ಓ, karate black part ಹಾಕೊಂಡಿದೀಯಾ?
Bruce Lee ನಮ್ಮ ಕಾಕ
ಕರ್ಕೊಂಡು ಹೋರಿ, ಕರ್ಕೊಂಡು ಹೋರಿ, ನಿಮ್ ಕೆಲಸ ಅದ್ರಿ ಮಾಡಕ್ಕೆ ಕರ್ಕೊಂಡು ಹೋರಿ.
ನೋಡ್ತೆ
ಹೋರಿ ಸಾಮ್ರಾಟ್ ಮಾಡ್ಬಿಡ್ರಿ, ಕರ್ಕೊಂಡು ಹೋರಿ.
ನೋಡ್ತೀಯ ಬಂದೆ.
ನಾವು ಅದೇ ಚಿಂತೆ ಇರ್ತೈತ್ರಿ ಅಣ್ಣ,
ನಿಮ್ಗೆ ಏನಾಗ್ಬೇಕ್ರಿ ಇವ್ರು?
ದೂರ ಇರ್ಲಪ್ಪ.
ಕರ್ಕೊಂಡು ಹೋರಿ, ಇಲ್ಲೇ ಕರ್ಕೊಂಡ್ ಬಂದಿರಿ, ಮನೆ ಕರ್ಕೊಂಡು ಹೋಗ್ಬಿಟ್ಟು ನನ್ನ ಕರ್ಕೊಂಡ್ರಿ.
ಬರಲ್ಲ ಯಾರು ಹೊಯ್ಕೊಳಕತ್ತೀರಿ, ಬರಲ್ಲ ಯಾರು.
ಪ್ರಿಯಾಂಕ
ಬಿಡು.
ಆಯ್ತು,
ಏ ಏ ಬಿಡು, ಅಲ್ಲತ್ ಬಿಡು, ಇಲ್ಲ
ಯಾರು ನೀವು?
ಯಾರು ಮನುಷ್ಯ ಇದೆಯಲ್ಲ ಹೆಂಗೆ? ಯಾರು ಅನ್ನೋದು ಗೊತ್ತಾಗೋದಿಲ್ಲ ನಿಮಗೆ.
ಅಲ್ಲ, ಗಂಡ ಮಕ್ಕಳು ಅನ್ನೋದು ಗೊತ್ತಾಗಲ್ಲ, ಯಾರು ಗೊತ್ತ? ಯಾರು ಇವ್ರ? ಏ ನೀನ್ ಅವ್ನ್ ಬಿಡ್ಲೆ. ಏ ಎಲ್ಲಿ ಪ್ರಿಯ ತಂದೆ?
ವಾರು, ಏ ವಾರು ಅಲ್ಲ.
ಪೊಲೀಸ್
ಇಲ್ಲ ಅಣ್ಣ, ಬ್ಯಾಡ್ರಿ ಅಣ್ಣ, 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 ಬ್ಯಾಡ್ರಿ.
ಸುಮ್ಮನೆ ಯಾರು ಗೊತ್ತಿಲ್ಲ, ಸುಮ್ಕೊಂಡು ಬಂದು ದಾಟಿ ಮಾಡ್ಕೊ ಕರ್ಕೊಂಡ್ರಿ.
ನಾ ಕರ್ಕೊಂಡ್ ಹೋಗ್ತೀನಿ ತಡ್ರಿ, ಕರ್ಕೊಂಡ್ ಹೋಗ್ತೀನಿ ತಡ್ರಿ. ಅಲ್ಲ ಅಲ್ಲ ಅನ್ನಾಕತ್ತಾರ ಅವರು.
ಅಲ್ಲೇ ಮಾಡ್ಕೊ.
ಪ್ರಿಯಾಣ
ಅಣ್ಣ ಅಪ್ಪ
ಹುಬ್ಳಿ ಮಾಡಿದ್ರ
ಹುಬ್ಳಿ ಲಾಡ್ಜ್ ಕರ್ಕೊಂಡ್ ಹೋಗಿದೆ.
ಪ್ರಿಯ ಬಾರೆ.
ಪ್ರಿಯಾ ಪ್ರಿಯಾ ನಡಿ ಹೊರ.
ಹಾ ಹೋಗಮ್ಮ, ಸರಿ ಬಾ. ಏ ಪ್ರಿಯಾ.
ಹೌದಾ? ನಾನು ನೋಡ್ರಿ ನೋಡ್ರಿ ಹೆಂಗದ ನೋಡು. ಸಾವಕಾಶ ಹೊಡಿಪೋ, ಸಾವಕಾಶ ಸಾವಕಾಶ. ತೋ ತೋ ತೋ, ಹೆಂಗ್ ಕಾಣ್ತದ ಕಲ್ಲ ಅದಾವ.
ಟ್ರೈನ್ ಬರ್ತಿರ್ತದ. ಏ ಟ್ರೈನ್ ಬರ್ತಿರ್ತ.
ಅಯ್ಯಪ್ಪ, ರೋಡ್ ಅಲ್ವ ಇದು? ಈ ಕಡೆ ಅದ ಬಲಕ.
ಇದೇ ಮನೆ ಏನ? ಎಷ್ಟು ಮಂದಿ ಅಲ್ಲಿ ವೈನಿ, ಅಲ್ಲಿನ ವೈನಿನೇ ಅಂದಲ್ಲ.
ಬಾ ಹೋಗುಂಬಾ, ಬಾ ಹೋಗುಂಬಾ.
ಎಲ್ಲಾರು ವೈನಿನೇ.
ಎಲ್ಲಿ ಹೋಗೋದು?
ನಾ ಲವ್ ಮಾಡ್ತೀನಿ ನಿನ್ನ.
ಏನ್ ಲವ್ ಮಾಡ್ತಿ?
ಪ್ರಪೋಸ್ ಮಾಡು, ಪ್ರಪೋಸ್.
ಲವ್ ಮಾಡು. ಪ್ರಪೋಸ್ ಎಲ್ಲ ಆಗ್ಯದ.
ಪ್ರಪೋಸ್ ಮಾಡ್ಲಾರ ಲವ್ ಮಾಡತ್ತೀರ?
ಎರಡು ಸಲ ಹುಬ್ಳಿಗೆ ಹೋಗಿದ್ವಿ ಕೇಳು, ಹೋಗಿದ್ವಲ್ಲ ಹುಬ್ಳಿಗೆ.
ಎಲ್ಲಿ ಹೋಗಿದ್ದೆವು?
ಆಗಳೇ ಅಕ್ಕಿನ ಕರ್ಕೊಂಡು ಹುಬ್ಳಿಗೆ ಅಂದಿ, ಮತ್ತೆ ಇಕ್ಕಿನ ಹುಬ್ಳಿಗೆ.
ಮತ್
ಲಾಡ್ಜ್ ಬೇರೆ ಬೇರೆ ರೀ. ಬಲ್ಲವಣೆ ಬಾ ಲವಣೆ,
ಏಯ್
ವೈನಿಯರ್, ನಮ್ಮ ವೈನಿಯರ್.
ಮನಿಗೆ ಬಾ ಬಾ ಅಂತಿದ್ದೀಗ ಇಲ್ಲಿ ಯಾಕೆ ಬಂದಿ? ಲವ್ ಇದ್ದಾಗ ಇಲ್ಲಿ ಹೋ
ಏ ಯಾರದು? ಏ ಏನಿದು?
ಮದುವೆ ಆಗೋಂತ ಬರ್ರಿ.
ಏ ನನ್ಗ್ಯಾಕೋ ಇದು?
ಹೇಳ.
ಸೀರೆ ಉಟ್ಕೊಂಡ್ ಬರ್ರಿ.
ಏ ನಾನೇ ಸೀರೆ ಉಟ್ಕೊಂಬರ್ಲಿ?
ನಾ ಲಾವಣ್ಯ ಲವ್ ಮಾಡ್ತೀನಲ್ಲ, ಹೇಳಿಲ್ಲ ನೀನು?
ಏನೇ ಲಾವಣ್ಯ, ಏನಿದು?
ಹೇಳಕಿ ಹೇಳಕಿ
ಏ
ಮದುವೆ ಆಗಂತ ಬರ್ರಿ.
ನಿಮ್ಮ ಅಣ್ಣ ಕೇಳ, ಕರೆ ಲವ್ ಮಾಡ್ತೇನೆ.
ಮಾಡ್ಕೊಂಡಿ?
ಮದುವೆ ಆಗಂತ ಬರ್ರಿ.
ಏ ಬಾ ಇಲ್ಲಿ, ಬಾ ಇಲ್ಲಿ.
ಅಣ್ಣ ಏನಿದೆ? ಏ ಅಣ್ಣ,
ಮದುವೆ ಆಗುವಂತ.
ಲವ್.
ಏ
ಏ ಬಿಡ.
ಬಾರೋ.
ಏ ಬಿಡು, ಏ ಡುಮ್ಮ, ಏ ಏ ಹೋಗು ನಿಮ್ಮ ಮನೆಗೆ, ಹೋಗು ನಿಮ್ಮ ಮನೆಗೆ, ಹೋಗು ಮನೆಗೆ ಹೋಗು. ಏ ನಡಿ ಹೋಗು ನಡ್ರಿ.
ಇದು
ಏ ಡುಮ್ಮ, ಏ ಏ ಡುಮ್ಮ, ಅಣ್ಣ ಬಿಡಿಸ್ರಿ ಅಣ್ಣ. ಏ ಏ ಏ ನಿಷೇಧಾಗದ ಹೊಡಿಬೇಡ ಅಣ್ಣ. ಏ ಏ ಪೋ, ಏ ಏ ಅಣ್ಣ, ಏ ಬೈ ಬೈ, ಏ ಬೈ, ಏ ಬೈ, ಏ ಬೈ ಅಣ್ಣ, ಅಣ್ಣ ಕುಡ್ದಾನ ಅಣ್ಣ, ಅಣ್ಣ, ಏ ಏ ಅಣ್ಣ ಅಣ್ಣ ಅಣ್ಣ, ಏ ಬಿಡು, ಲೇ. ಏ ಏ ಬಿಡು ಬಿಡು. ನಮಸ್ಕಾರ ಎಲ್ಲರಿಗೂ. ಯಾರೂ ಗಾಂಜಾ, ತಂಬಾಕು, ಅಫೀಮ್, ದಾರು ಯಾರೂ ಕುಡಿಬೇಡ್ರಿ ದಯವಿಟ್ಟು. ಹಿಂಗೆ ಆಕೈತೆ ನೋಡ್ರಿ ನಿಮ್ಮ ಜೀವನ. ನೋಡ್ರಿ, ಅವ್ರು ನಿಷೇಧಾಗ ಏನೋ ಮಾಡಕ್ಕೆ ಹೋಗಿ ಏನೋ ಆಯಿತು, ಒಬ್ಬ ಹುಡುಗನ ಜೀವ ತೊಗೊಂಡಾರ. ದಯವಿಟ್ಟು ಯಾರೂ ಹಿಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಇದೆಲ್ಲ ನಿಮ್ಮನ್ನು ಮತ್ತು ನಿಮ್ಮ ಮನೆಯವ್ರನ್ನ ಎಲ್ಲರನ್ನೂ ಹಾಳು ಮಾಡ್ತೈತಿ. ದಯವಿಟ್ಟು ಯಾರೂ ಗಾಂಜಾ ಸೇದಬೇಡ್ರಿ. ಆದಷ್ಟು ಕಾಲೇಜ್ ವಿದ್ಯಾರ್ಥಿಗಳು ಮಾದಕ ವಸ್ತುಗಳಿಂದ ದೂರ ಇರ್ರಿ. ಎಲ್ಲರಿಗೂ ಒಳ್ಳೇದಾಗಲಿ.